ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ಶೈಕ್ಷಣಿಕ ಮನೋವಿಜ್ಞಾನದ ಪಾರ್ಟ್ 5ರ ಒಂದು ಪ್ರಶ್ನೆ ಪತ್ರಿಕೆಯ ಸರಣಿಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಈಗಾಗಲೇ 4 ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆಗಳ ಬಗ್ಗೆ ನಿಮಗೆಲ್ಲ ಪರಿಚಯ ಮಾಡ್ತೀನಿ. ಅಂದರೆ 4ರಲ್ಲಿ ಸುಮಾರು 4 × 3 ಅಂದರೆ ಸುಮಾರು 120 ಪ್ರಶ್ನೆಗಳಿಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ನೀವು ವಿಡಿಯೋವನ್ನು ನೋಡೋವಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಅಷ್ಟು ಪ್ರಶ್ನೆಗಳ ಸರಿಯಾದ ಒಂದು ಉತ್ತರವನ್ನು ನಾವು ತಿಳ್ಕೊಂಡಾಗಿದೆ. ಈಗ 5ನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗೆ ನಾವು ಇಲ್ಲಿ ಕಾಲಿಡ್ತಾ ಇದ್ದೀವಿ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಸೊ ಜಸ್ಟ್ ಒಂದು 5 ಸೆಕೆಂಡ್ಸಲ್ಲಿ those who are watching my channel for the very first time, please do subscribe, share and turn on the bell icon to get notification first. ಹಾಗೆಯೇ ಒಂದೆರಡು ನಿಮಿಷ ತಾಳ್ಮೆಯಿಂದ ದಯಮಾಡಿ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ಯೂಟ್ಯೂಬ್ ವಾಹಿನಿದು. ಅಲ್ಲಿ ನಿಮಗೆ ಬೇಕಾದಂಥ ಎಲ್ಲ ಯೂಟ್ಯೂಬ್ ಚಾನಲ್ ಲಿಂಕ್ಸ್ ಆಗಿರ್ಬೋದು, ಟೆಲಿಗ್ರಾಮ್ ಚಾನಲ್ ಲಿಂಕ್ ಆಗಿರ್ಬೋದು, ಎಲ್ಲವನ್ನ ಕೊಟ್ಟಿದ್ದೀನಿ. ಮತ್ತು ಕ್ಲಾಸಸ್ ಕೂಡ ಅಪ್ಲೋಡ್ ಆಗಿದೆ ಫ್ರೀ ಆಫ್ ಕಾಸ್ಟಲ್ಲಿ. ಸೊ ದಯಮಾಡಿ ಅಲ್ಲಿ ನೋಡ್ಬೋದು ನೀವು ಪ್ಲೇಲಿಸ್ಟಲ್ಲಿ. ಸೊ ಸಬ್ಸ್ಕ್ರೈಬ್ ಆಗಿ ಮತ್ತು ಜಾಯಿನ್ ಆಗಿ. Thank you so much. And we have to start from the question number 34. ನೋಡಿ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು 34ರಿಂದ 62ರ ತನಕ ಪ್ರಶ್ನೆಗಳನ್ನು ರಚನೆ ಮಾಡಲಾಗಿದೆ. ಅಂದರೆ ಹೆಚ್ಚು ಕಡಿಮೆ ನಿಮಗೆ 30ರಿಂದ ಒಂದು 33 ಪ್ರಶ್ನೆ ಟೋಟಲ್ ಆಗಿರುತ್ತೆ ಇಲ್ಲಿ. ಸೊ ವೆರಿ ಫಸ್ಟ್ ಕ್ವಶನ್ನು, ಪ್ರಾಣಿ ತರಬೇತುದಾರನೊಬ್ಬ ಒಂದು ನಾಯಿಗೆ ಸಂಕೀರ್ಣವಾದ ವರ್ತನಾ ವಿನ್ಯಾಸವನ್ನು ತೋರಿಸುವಂತಹ ತರಬೇತಿ ನೀಡಬೇಕಾಗಿದೆ ಅಂತ. ನೋಡಿ, ಪ್ರಶ್ನೆಯನ್ನು ಇನ್ನೊಂದ್ಸಲ ಓದ್ತೀನಿ. ಪ್ರಾಣಿ ತರಬೇತುದಾರನೊಬ್ಬ ಒಂದು ನಾಯಿಗೆ ಸಂಕೀರ್ಣವಾದ ವರ್ತನಾ ವಿನ್ಯಾಸವನ್ನು ತೋರಿಸುವಂತಹ ತರಬೇತಿಯನ್ನು ನೀಡಬೇಕಾಗಿದೆ. ಅವನು ಈ ಕೆಳಗಿನ ಕಲಿಕಾ ವಿಧಗಳಲ್ಲಿ ಯಾವುದನ್ನು ಅವನು ಫಾಲೋ ಅಪ್ ಮಾಡ್ತಾನೆ, ಅನುಸರಿಸ್ತಾನೆ ಅಂತ. ಅವಲೋಕನಾತ್ಮಕ ಕಲಿಕೆ, ಒಳನೋಟ ಕಲಿಕೆ, ಕ್ರಿಯಾ ಪ್ರಸೂತ ಅನುಬಂಧನ, ಅಭಿಜಾತ ಅನುಬಂಧನ ಅಂತಿದೆ ಇಲ್ಲಿ. ಸೊ 34ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಕ್ರಿಯಾ ಪ್ರಸೂತ ಅನುಬಂಧನ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. 35, ಚಾರಿತ್ರ್ಯ ಎನ್ನುವ ಪದ ಏನು ಹೇಳುತ್ತೆ ಅಂತ. ಚಾರಿತ್ರ್ಯ ಅಂತಕ್ಕಂಥ ಒಂದು ಪದ ಸೂಚಿಸುವುದು ನೈತಿಕ ಲಕ್ಷಣಗಳು ಮಾತ್ರ, ದೈಹಿಕ ಲಕ್ಷಣಗಳು ಮಾತ್ರ, ಸಂವೇಗಾತ್ಮಕ ಲಕ್ಷಣಗಳು ಮಾತ್ರ, ಎಲ್ಲ ವ್ಯಕ್ತಿತ್ವ ಲಕ್ಷಣಗಳು ಮಾತ್ರ ಅಂತಿದೆ. ಸೊ 35ನೇದಕ್ಕೆ ಆಯ್ಕೆ ಒಂದಿದೆಯಲ್ಲ, ನೈತಿಕ ಲಕ್ಷಣಗಳು ಮಾತ್ರ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 36ನೇ ಪ್ರಶ್ನೆ ನೋಡೋಣ ಈಗ. ಕಲಿಕೆಯ ಪ್ರಯತ್ನಗಳ ಸಂಖ್ಯೆ ಮತ್ತು 30 ಅರ್ಥಪೂರ್ಣ ಪದಗಳನ್ನು ಪುನಃಸ್ಮರಣೆ ಮಾಡಿದ ಶೇಕಡಾವಾರು ಪ್ರಮಾಣಕ್ಕೆ ಸಂಬಂಧಪಟ್ಟಂಥ ಅಧ್ಯಯನ ಒಂದರ ಫಲಿತಾಂಶವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ನಕ್ಷೆ ಹೇಗಿರುತ್ತೆ ಅಂತ. ನೋಡಿ, ಅದನ್ನು ಹಂಗೆ ಕಾಲಪ್ ಮಾಡಿ ಪ್ರಶ್ನೆಯನ್ನು ಇನ್ನೊಂದ್ಸಲ ಓದ್ಬಿಡ್ತೀನಿ ನಾನು. ಸೊ ಈ ಒಂದು ನಕ್ಷೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಹೇಗಿರುತ್ತೆ ಅಂತ ಓದಿ ಗ್ರಹಿಸ್ಕೊಳ್ಬೇಕು ಮೊದಲು ನಾವು. ಹಾಗಾಗಿ ಸೊ ಇಂಥ ಕ್ಲಿಷ್ಟಕರವಾದ ಪ್ರಶ್ನೆಗಳು ಬಂದಾಗ ಮತ್ತೊಂದು ಸಲ ಓದ್ಬಿಡ್ತೀನಿ ನಾನು. ಕಲಿಕೆಯ ಪ್ರಯತ್ನಗಳ ಸಂಖ್ಯೆ ಮತ್ತು 30 ಅರ್ಥಪೂರ್ಣ ಪದಗಳನ್ನು ಪುನಃಸ್ಮರಣೆ ಮಾಡಿದ ಶೇಕಡಾವಾರು ಪ್ರಮಾಣಕ್ಕೆ ಸಂಬಂಧಿಸಿದ ಅಧ್ಯಯನವೊಂದರ ಫಲಿತಾಂಶವನ್ನು ಪ್ರತಿನಿಧಿಸುವ ನಕ್ಷೆ ಹೇಗಿರುತ್ತೆ ಅಂತ. ನೋಡಿ, ಯಾವ ರೀತಿ ಇರುತ್ತೆ ಅಂತ 4 ಆಯ್ಕೆ ಇದೆ. ನೋಡಿ, ಇಲ್ಲಿ ಎಲ್ಲ ಆಯ್ಕೆಗಳು ಕೂಡ ಪುನಃಸ್ಮರಣೆ ಅಂತ ಕೊಟ್ಬಿಟ್ಟು ಅದನ್ನು ನಕ್ಷೆ ರೂಪದಲ್ಲಿ ಹೇಳಿದ್ದಾರೆ. ಸೊ ಮೊದಲನೇ ನಕ್ಷೆಯಲ್ಲಿ ಆ ರೇಖೆ ನೇರವಾಗಿ ಹೋಗಿದೆ, ಎರಡನೇ ನಕ್ಷೆಯಲ್ಲಿ ಸ್ವಲ್ಪ ಬಾಗಿದೆ, ಮೂರನೇ ನಕ್ಷೆಯಲ್ಲಿ ಸ್ವಲ್ಪ ಮೇಲಕ್ಕೆ ಹೋಗಿ ಸ್ವಲ್ಪ ಸಮನಾಗಿ ಬಾಗಿದೆ ಅದು, ನಾಲ್ಕನೇ ನಕ್ಷೆಯಲ್ಲಿ ಎಲ್ಲವೂ ಕೂಡ ವಕ್ರಾಕಾರದ ರೀತಿಯಲ್ಲಿ ಅದು ಬಾಗಿರುವಂಥದ್ದು. ಅಂದರೆ ಹಾವಿನ ಹಾವು ಹೇಗೆ ಹರಿದೋಗುತ್ತೋ ಆ ರೀತಿಯಲ್ಲಿ ಅದ್ರಲ್ಲಿ ಬಾಗಿರುವಂಥದ್ದು. ಸೊ ಆಪ್ಷನ್ 1 ಇದೆಯಲ್ಲ, 30ನೇದಕ್ಕೆ ಅದು ರೈಟ್ ಆನ್ಸರ್ ಆಗುತ್ತೆ. ಇವೆಲ್ಲವೂ ಕೂಡ ಥಿಯರಿಯನ್ನು ಓದ್ಕೊಂಡು ನಾವು ಗ್ರಹಿಸ್ಕೊಳ್ಬೇಕಾಗುತ್ತೆ ಯಾವ ಯಾವ ನಕ್ಷೆಗಳು ಏನು ಹೇಳುತ್ತೆ ಅಂತ. So will go forward.
37ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 37. ವ್ಯಕ್ತಿಯಿಂದ ಹೊರಗಡೆ ಇರುವ ಮೂಲಗಳಿಂದ ಉಂಟಾಗುವ ಅಭಿಪ್ರೇರಣೆಯನ್ನು, ವ್ಯಕ್ತಿಯಿಂದ ಹೊರಗಡೆ ಇರುವ ಮೂಲಗಳಿಂದ ಉಂಟಾಗ್ತಕ್ಕಂಥ ಅಭಿಪ್ರೇರಣೆಯನ್ನು ಸೊ ಡ್ಯಾಶ್ ಅಭಿಪ್ರೇರಣೆ ಅಂತ ಕೇಳ್ತೀವಿ. ಅಂದರೆ ಎಕ್ಸ್ಟರ್ನಲ್, ಇದು ಬಾಹ್ಯ, ಭೌತಿಕ, ಮೇಲಿನ ಯಾವುದೂ ಅಲ್ಲ, ಆಂತರಿಕ ಅಂತಿದೆ. 37ನೇದಕ್ಕೆ 100% ಅದು ಬಾಹ್ಯ ಅಭಿಪ್ರೇರಣೆ ಆಗುತ್ತೆ. ಸೊ ಒಳಗಿಂದ ಮೋಟಿವೇಟ್ ಆದರೆ ಅದು ಆಂತರಿಕ ಅಭಿಪ್ರೇರಣೆ, ಸೊ ಹೊರಗಿಂದ ಮೋಟಿವೇಟ್ ಆದರೆ ಅದು ಬಾಹ್ಯ ಅಭಿಪ್ರೇರಣೆ ಆಗುತ್ತೆ. ಸಿಂಪಲ್ ಆನ್ಸರ್ ಅದು. ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಕ್ಷೇಪಣ ಪರೀಕ್ಷಣವಲ್ಲ ಅಂತ. ಅಂತರ್ಮುಖತೆ, ಬಹಿರ್ಮುಖತೆ ಪರೀಕ್ಷೆ, ಮಕ್ಕಳ ಅಪರ್ಸೆಪ್ಷನ್ ಪರೀಕ್ಷೆ, ರೋಸಾರ್ಕನ ಮಸಿಕಲೆ ಪರೀಕ್ಷೆ, ಥಿಮ್ಯಾಟಿಕ್ ಅಪರ್ಷನ್ಸ್ ಪರೀಕ್ಷೆ ಅಂತಿದೆ ಇಲ್ಲಿ. ಸೊ 38ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಅಂತರ್ಮುಖತೆ ಮತ್ತು ಬಹಿರ್ಮುಖತೆ ಪರೀಕ್ಷೆ ಅಂತ, ಅದು ಪ್ರಕ್ಷೇಪಣ ಪರೀಕ್ಷಣವಲ್ಲ ಅಂತ. ಬುದ್ಧಿಶಕ್ತಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದಂಥ ಮನೋವಿಜ್ಞಾನಿ ಯಾರು ಅಂತ. ಸೊ ಗಿಲ್ಫೋರ್ಡು, ಸ್ಪಿಯರ್ಮನ್ನು, ಥರ್ಸ್ಟನ್ನು ಮತ್ತು ಆಲ್ಫೋರ್ಟ್ ಅಂತ ಇದೆ. ಆಪ್ಷನ್ 4 ಇದೆಯಲ್ಲ, ಆಲ್ಫೋರ್ಟು ಆ ಬುದ್ಧಿಶಕ್ತಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡೋದು, ಆಯಿತಾ. ಸೊ ನೆಕ್ಸ್ಟು ಕೆಳಗಿನಲ್ಲಿ ಅನುವಂಶೀಯತೆಯಿಂದ ನಿರ್ಧಾರವಾಗ್ತಕ್ಕಂಥ ಲಕ್ಷಣ ಯಾವುದು ಅಂತ ಒಂದು 4 ಆಯ್ಕೆ ಇದೆ ಇಲ್ಲಿ. ಅವುಗಳು ಅನುವಂಶಿಯಿಂದ ನಿರ್ಧಾರವಾಗ್ತಕ್ಕಂಥ ಅದರಲ್ಲಿ 4ರಲ್ಲಿ ಯಾವುದು ಅಂತ, ಯಾವ ಲಕ್ಷಣ ಅಂತ ಹೇಳ್ಬೇಕು ನಾವು. ಎತ್ತರ, ಮನೋಭಾವ, ಕಣ್ಣಿನ ಬಣ್ಣ ಮತ್ತು ಬುದ್ಧಿಶಕ್ತಿ ಅಂತಿದೆ ಇಲ್ಲಿ. ಸೊ 40ನೇದಕ್ಕೆ ಭಾಳ ಈಸಿಯಾಗಿ ಹೇಳ್ಬೋದು, ಅಭಿವ್ಯಕ್ತಿ. ಸೊ ಮನೋಭಾವ ಅಂದರೆ I think ಅನುವಂಶೀಯತೆಯಿಂದಾಗಿ ಏನಾಗುತ್ತೆ, ಸಮ್ಟೈಮ್ಸ್ ಅವ್ರ ತಂದೆ ಹೇಗೆ ಅವರು ಭಾವನೆಯಿಂದ ವರ್ತನೆ ಮಾಡ್ತಿರ್ತಾರೋ ಅದೇ ರೀತಿಯ ಒಂದು ಮನೋಭಾವ ಏನಾಗುತ್ತೆ ಮಕ್ಕಳಿಗೆ ಅದು ಹೇಗೆ ಬಂದಿರುತ್ತೆ. ಅವೆಲ್ಲವೂ ಕೂಡ ಸೊ ಹೆರಿಡಿಟಿಯಿಂದ ಬಂದಂಥ ಕೆಲವೊಂದು ಲಕ್ಷಣಗಳು. ಹಾಗಾಗಿ ಮನೋಭಾವ ರೈಟ್ ಆನ್ಸರ್ ಆಗುತ್ತೆ. ಸೊ 41, ಮನೋವಿಜ್ಞಾನದ ಉದ್ದೇಶದ ಅತಿ ಹೆಚ್ಚು ವ್ಯಾಪಕವಾದ ಹೇಳಿಕೆ ಯಾವುದು ಅಂತ. ಮನೋವಿಜ್ಞಾನದ ಉದ್ದೇಶದ ಅತಿ ಹೆಚ್ಚು ವ್ಯಾಪಕವಾದಂಥ ಹೇಳಿಕೆ ಯಾವುದು? ಮನೋವಿಜ್ಞಾನದ ಗುರಿ ವರ್ತನೆಯನ್ನು ಪೂರ್ವಾನುಮಾನ ಮಾಡುವುದಾಗಿದೆ. ಮನೋವಿಜ್ಞಾನ ಪ್ರಕ್ರಿಯೆಯ ಸ್ವರೂಪವನ್ನು ಅಧ್ಯಯನ ಮಾಡುತ್ತದೆ. ಮನೋವಿಜ್ಞಾನದ ಗುರಿ ವರ್ತನೆಯನ್ನು ವಿಶ್ಲೇಷಣೆ ಮಾಡಿ ಪೂರ್ವಾನುಮಾನ ಮಾಡಿ ಅದನ್ನು ನಿಯಂತ್ರಿಸುವುದಾಗಿದೆ. ಮನೋವಿಜ್ಞಾನ ಮೆದುಳಿನ ಕಾರ್ಯಗಳನ್ನು ಅಧ್ಯಯನ ಮಾಡುವುದರಲ್ಲಿ ಆಸಕ್ತಿ ಹೊಂದಿದೆ ಅಂತಿದೆ ಇಲ್ಲಿ. ಸೊ 41ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಮನೋವಿಜ್ಞಾನದ ಗುರಿವರ್ತನೆಯನ್ನು ವಿಶ್ಲೇಷಿಸಿ ಪೂರ್ವಾನುಮಾನ ಮಾಡಿ ಅದನ್ನು ನಿಯಂತ್ರಿಸುವುದಾಗಿದೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ 42ನೇ ಪ್ರಶ್ನೆ ಬರೋಣ ಈಗ. ನೇರವಾಗಿ ಅಂದರೆ ಪ್ರತ್ಯಕ್ಷವಾಗಿ ಅಂತ, ನೇರವಾಗಿ ಅವಲೋಕಿಸಲು ಸಾಧ್ಯವಿಲ್ಲದ ವರ್ತನೆಯನ್ನೇ ಗುರುತಿಸಿ ಅಂತಿದೆ ಇಲ್ಲಿ. ಯಂತ್ರವೊಂದನ್ನು ಚಲನೆ ಮಾಡುವುದು, ದೃಶ್ಯವೊಂದನ್ನು ಕಲ್ಪಿಸಿಕೊಳ್ಳುವುದು, ಚಿತ್ರವೊಂದನ್ನು ಗುರುತಿಸುವುದು, ಪದ್ಯವೊಂದನ್ನು ಪಠಣ ಮಾಡುವುದು ಅಂತಿದೆ ಇಲ್ಲಿ. ಸೊ 42ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ದೃಶ್ಯವೊಂದನ್ನು ಕಲ್ಪನೆ ಮಾಡಿಕೊಳ್ಳೋದು ಅಂತ, ಅದು ನೇರವಾಗಿ ಅವಲೋಕಿಸಲು ಸಾಧ್ಯ ಇಲ್ಲದೆ ಇರತಕ್ಕಂಥ ಒಂದು ವರ್ತನೆ ಅದನ್ನು, ಆಯಿತಾ. ಸೊ 43, ಈ ಕೆಳಗಿನವುಗಳಲ್ಲಿ ಯಾವುದು ಬುದ್ಧಿಶಕ್ತಿ ಕೊರತೆಯಿಂದ ಉಂಟಾಗುವುದಿಲ್ಲ? ಇಲ್ಲಿ ಕೊಟ್ಟಿರ್ತಕ್ಕಂಥ 4 ಆಯ್ಕೆಗಳಲ್ಲಿ ಬುದ್ಧಿಶಕ್ತಿ ಕೊರತೆಯಿಂದ ಉಂಟಾಗದೇ ಇಲ್ಲದಿರತಕ್ಕಂಥ ಒಂದು ಆಪ್ಷನ್ ಯಾವುದು ಅಂತ. ಕ್ರೆಟನಿಸಮ್ ಸ್ಥಿತಿ, ನಿಮ್ನ ಸಾಧನೆಯ ಸ್ಥಿತಿ, ಮೈಕ್ರೋಸೆಫಾಲಿಕ್ ಸ್ಥಿತಿ, ಮೋಂಗೋಲಾಯ್ಡ ಸ್ಥಿತಿ ಅಂತಿದೆ ಇಲ್ಲಿ. ಸೊ 43ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ನಿಮ್ನ ಸಾಧನೆ ಸ್ಥಿತಿ ಅಂತ, ಅದು ಬುದ್ಧಿಶಕ್ತಿ ಕೊರತೆಯಿಂದ ಉಂಟಾಗಲ್ಲ ಅಂತ. ಸೊ 44ನೇದು ಸಂಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತಗಳ ಕೇಂದ್ರ ಪರಿಕಲ್ಪನೆ ಯಾವುದು ಅಂತ. ಸಂಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತಗಳ ಕೇಂದ್ರ ಪರಿಕಲ್ಪನೆ ಯಾವುದು? ಅನುಬಂಧನ, ನಮೂನೀಕರಣ, ಕಲಿಕಾ ಸನ್ನಿವೇಶವನ್ನು ಸಂರಚಿಸುವಿಕೆ ಮತ್ತು ಸಬಲೀಕರಣ ಅಂತ. ಅನುಬಂಧನ, ನಮೂನೀಕರಣ, ಕಲಿಕಾ ಸನ್ನಿವೇಶವನ್ನು ಸಂರಚಿಸುವಿಕೆ ಮತ್ತು ಸಬಲೀಕರಣ. 44ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಕಲಿಕಾ ಸನ್ನಿವೇಶವನ್ನು ಸಂರಚಿಸುವಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. Will go for the question number 45. ಪ್ರತಿಯೊಂದು ಪ್ರಶ್ನೆಯನ್ನು ಓದಿ ಬಿಡಿಸಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ how important the questions are ಅಂದ್ಬಿಟ್ಟು. ಹಾಗಾಗಿ ದಯಮಾಡಿ ಸಾಧ್ಯ ಆದರೆ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಎಲ್ಲ ಎಜುಕೇಷನ್ ಗ್ರೂಪ್ಸ್ಗೂ ಶೇರ್ ಮಾಡೋ ಪ್ರಯತ್ನ ಮಾಡಿ. ಲಕ್ಷಣ ಸಮೂಹಗಳ ಆಧಾರದ ಮೇಲೆ ವ್ಯಕ್ತಿತ್ವಗಳನ್ನು ವರ್ಗೀಕರಿಸುವುದರ ಮೂಲಕ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡುವ ಉಪಕ್ರಮಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಲಕ್ಷಣ ಸಮೂಹಗಳ ಆಧಾರದ ಮೇಲೆ ವ್ಯಕ್ತಿತ್ವಗಳನ್ನು ವರ್ಗೀಕರಿಸುವುದರ ಮೂಲಕ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡುವ ಉಪಕ್ರಮಕ್ಕೆ ನಾವೇನಂತ ಹೇಳ್ತೀವಿ? ಪ್ರರೂಪ ಉಪಕ್ರಮ, ಆಯಾಮ ಉಪಕ್ರಮ, ಸಾಮಾಜಿಕ ಉಪಕ್ರಮ, ವಿಶೇಷ ಉಪಕ್ರಮ ಅಂತಿದೆ ಇಲ್ಲಿ. ಸೊ 45ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಪ್ರರೂಪ ಉಪಕ್ರಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 46ನೇದು, ಒಂದು ನೈಜವಾದ ಸಮಸ್ಯಾ ಸನ್ನಿವೇಶದಲ್ಲಿ ವ್ಯಕ್ತಿ ಹೇಗೆ ವರ್ತಿಸುತ್ತಾನೆ ಎಂಬುದನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಅಂತ. ಒಂದು ನೈಜವಾದ ಸಮಸ್ಯಾ ಸನ್ನಿವೇಶದಲ್ಲಿ ವ್ಯಕ್ತಿ ಹೇಗೆ ವರ್ತಿಸುತ್ತಾನೆ ಎಂಬುದನ್ನು ಅಧ್ಯಯನ ಮಾಡಲು ಸೂಕ್ತವಾದದ್ದು ಯಾವುದು ಅಂತ. ವ್ಯಕ್ತಿತ್ವ ವಂಶಾವಳಿ, ಸನ್ನಿವೇಶ ಪರೀಕ್ಷೆ, ಮೇಲಿನವುಗಳಲ್ಲಿ ಯಾವುದೂ ಅಲ್ಲ, ಮತ್ತು ಪ್ರಕ್ಷೇಪಣ ಪರೀಕ್ಷೆ ಅಂತಿದೆ ಇಲ್ಲಿ. ಸೊ 46ನೇದು ಬಂದು ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸನ್ನಿವೇಶ ಪರೀಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಒಂದು ಲೆಂತಿ ಕ್ವಶನ್ ಇದೆ, ಬಟ್ ಅರ್ಥ ಮಾಡ್ಕೊಂಡ್ರೆ ಭಾಳ ಈಸಿ ಇರುತ್ತೆ, ಏನು ತೊಂದರೆ ಇಲ್ಲ ಅದು. ಓರ್ವ ವಿದ್ಯಾರ್ಥಿ ಅಂದರೆ ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಅಧ್ಯಯನ ಮಾಡಿಲ್ಲವಾದ್ದರಿಂದ ಪರೀಕ್ಷೆಯನ್ನು ತೃಪ್ತಿಕರವಾಗಿ ಬರೆದಿಲ್ಲ. ಅವ್ನು ನೀಟಾಗಿ ಪ್ರಿಪೇರ್ ಆಗಿಲ್ಲ, ಅವ್ನು ಬರೆದಿರ್ತಕ್ಕಂಥ ಎಕ್ಸಾಮು ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇಲ್ಲ, ಸರಿಯಾಗಿ ಬರೆದಿಲ್ಲ ಅಂತ. ಸೊ ಆ ವಿದ್ಯಾರ್ಥಿ ತನ್ನ ಪೋಷಕರಿಗೆ ಪ್ರಶ್ನೆ ಪತ್ರಿಕೆ ಬಹಳ ಕ್ಲಿಷ್ಟವಾಗಿತ್ತೆಂದು ಹೇಳುತ್ತಾನೆ. ಆದರೆ ವಾಸ್ತವವಾಗಿ ಪ್ರಶ್ನೆ ಪತ್ರಿಕೆ ವಿದ್ಯಾರ್ಥಿ ಹೇಳುವಂತೆ ತುಂಬ ಕಠಿಣವಾಗಿರಲಿಲ್ಲ. ಈ ವಿದ್ಯಾರ್ಥಿ ಯಾವ ಪ್ರತಿಪಾದನೆಯ ತಂತ್ರಕ್ಕೆ ಶರಣಾಗಿದ್ದಾನೆ? ಭಾಳ ಈಸಿಯಾಗಿ ಹೇಳ್ಬೋದು. ನೋಡಿ, ಚೆನ್ನಾಗಿ ಪ್ರಿಪೇರ್ ಆಗಿಲ್ಲ ಅವನು, ಅವ್ನಿಗೆ ಏನು ಅನಿಸ್ತಾ ಇದೆ, ಎಕ್ಸಾಮನ್ನು ಸರಿಯಾಗಿ ಬರ್ದಿಲ್ಲ ಅಂತ ಅನಿಸ್ತಾ ಇದೆ. ಬಟ್ ಆದರೆ ಪೋಷಕರು ಎಕ್ಸಾಮ್ ಹೇಗೆ ಬರ್ದೆ ಅಂತ ಕೇಳಿದಂಥ ಟೈಮಲ್ಲಿ ಅಥವಾ ಪೋಷಕರಿಗೆ ಅವನ ಎಕ್ಸಾಮ್ ಬರ್ದಂಥ ಅನುಭವ ಹೇಳಬೇಕಾದ್ರೆ ಕ್ವಶನ್ ಪೇಪರ್ನೇ ಸರಿ ಇಲ್ಲ ಅಂತ ಅಂದ್ಬಿಡೋದನು. ಸೊ ತಪ್ಪು ಇವಂದಾಗಿರುತ್ತೆ. ಬಟ್ ಆದರೂ ಪ್ರಿಪೇರ್ ಆಗಿ ಸರಿಯಾಗಿ ಎಕ್ಸಾಮನ್ನು ಬರದೇ ಇದ್ದಾಗ ಪ್ರಶ್ನೆ ಪತ್ರಿಕೆಯೇ ಸರಿ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಆ ಪೋಷಕರಿಗೆ ಹೇಳುವಂಥದ್ದು. ಸೊ ಅದು ಯಾವ ಪ್ರತಿಪಾದನೆ ತಂತ್ರ ಅದು ಅಂತ, ಅದು ಉದಾತ್ತೀಕರಣ, ದಮನ, ಸಂಯುಕ್ತೀಕರಣ ಮತ್ತು ಪ್ರತಿಗಮನ ಅಂತಿದೆ ಇಲ್ಲಿ. ಸೊ 47ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಸಂಯುಕ್ತೀಕರಣ ಅಂತ, ಸಂಯುಕ್ತೀಕರಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಈ ಕೆಳಗಿನ ನಿಯಮಗಳಲ್ಲಿ ಯಾವುದು ಕ್ರಿಯಾಪ್ರಸೂತ ಅನುಬಂಧನ ಸಿದ್ಧಾಂತ ನಿಯಮವಾಗಿದೆ? ಈ ಕೆಳಗಿನಲ್ಲಿ ಯಾವುದು ಕ್ರಿಯಾಪ್ರಸೂತ ಅನುಬಂಧನ ಸಿದ್ಧಾಂತದ ನಿಯಮವಾಗಿದೆ? ರೂಪಿಸುವಿಕೆಯ ನಿಯಮ, ಉಪಸಂಹಾರ ನಿಯಮ, ಸಮೀಪತೆಯ ನಿಯಮ ಮತ್ತು ಸಾದೃಶ್ಯತೆಯ ನಿಯಮ ಅಂತಿದೆ ಇಲ್ಲಿ. ಸೊ 48ನೇದಕ್ಕೆ that is option 1 ಇದೆಯಲ್ಲ ಇಲ್ಲಿ, ರೂಪಿಸುವಿಕೆ ನಿಯಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನಾವು we are to the question number 49. Moreno ರೂಪಿಸಿದಂಥ ತಂತ್ರಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಮನೋಮಿತಿ, ಸಮಾಜಮಿತಿ, ಮನೋನಾಟಕ ಮತ್ತು ವರ್ತನಾ ಚಿಕಿತ್ಸೆ. ಮನೋಮಿತಿ, ಸಮಾಜಮಿತಿ, ಮನೋನಾಟಕ ಮತ್ತು ವರ್ತನಾ ಚಿಕಿತ್ಸೆ. 49ನೇದು ಆಪ್ಷನ್ 2 ಇದೆಯಲ್ಲ, ಸಮಾಜಮಿತಿ ಅಂತ, ಇದು ರೈಟ್ ಆನ್ಸರ್ ಆಗುತ್ತೆ.
50ನೇ ಪ್ರಶ್ನೆ, ಫ್ರಾಯ್ಡ್ನ ಪ್ರಕಾರ ವ್ಯಕ್ತಿತ್ವದ 3 ಪದರಗಳ ವಿಕಾಸದ ಸರಿಯಾದ ಕ್ರಮ ಅಂತ. ನೋಡಿ, ಸಿಗ್ಮಂಡ್ ಫ್ರಾಯ್ಡು ಸೊ ವ್ಯಕ್ತಿತ್ವದ ಒಂದಷ್ಟು ಈ 3 ಕ್ರಿಯೆಗಳನ್ನು ಅವರು ಪ್ರತಿಪಾದನೆ ಮಾಡಿದರೆ ಅಥವಾ 3 ಪದರಗಳನ್ನು, ಅದನ್ನ ಏನು ಮಾಡಬೇಕು, 4 ಆಯ್ಕೆಯಲ್ಲಿ ಯಾವುದಾದ್ಮೇಲೆ ಯಾವ್ದು ಬರುತ್ತೆ ಅಂತ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಆ ಕ್ರಮದಲ್ಲಿ ಜೋಡಿಸಬೇಕಾಗುತ್ತೆ. So id super ego ego, id ego super ego, super ego id ego, ego super ego id ಅಂತ ಇದೆ. ಸೊ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಆಮೇಲೆ ಲಾಸ್ಟ್ ಒನ್ ಯಾವುದು ಅಂತ ನಾವು ಇದನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸ್ಬೇಕೀಗ. ಸೊ 50ನೇ ಪ್ರಶ್ನೆಗೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಫಸ್ಟ್ ಇದು ಬರುತ್ತೆ, ಅದಾದಮೇಲೆ ಈಗೋ ಬರುತ್ತೆ, ಅದಾದ ನಂತರದಲ್ಲಿ ಕೊನೆಯದಾಗಿ ಬರೋದು ಸೂಪರ್ ಈಗೋ. ಇವೆಲ್ಲ ಕೇಳ್ತಾರೆ ನಿಮ್ಗೆ ಆರ್ಡರ್ ವೈಸು ನೀವು ಅದನ್ನು ಬರೀರಿ ಅಂತ ಅಥವಾ ಅದನ್ನು ಜೋಡಿಸಿ ಅಂತ. ಹಾಗಾಗಿ ಮೊದಲು ಇದ್ದು, ಆಮೇಲೆ ಈಗೋ, ಆಮೇಲೆ ಸೂಪರ್ ಈಗೋ ಬರುತ್ತೆ. 51ನೇದು, ತರಗತಿಯ ಸರ್ವೋಪರಿ ಪರಿಣಾಮಕಾರಿಯಾದ ಸ್ಥಿತಿಯನ್ನು ನಾವೇನಂತ ಹೇಳ್ತೀವಿ ಅಂತ. ತರಗತಿಯ ಸರ್ವೋಪರಿ ಪರಿಣಾಮಕಾರಿಯಾದಂಥ ಸ್ಥಿತಿಯನ್ನು ನಾವೇನಂತ ಹೇಳ್ತೀವಿ? ಸಂಜ್ಞಾನಾತ್ಮಕ ಸಂವೇಗಾತ್ಮಕ ವಾತಾವರಣ, ಸಂವೇಗಾತ್ಮಕ ನೈತಿಕ ವಾತಾವರಣ, ಸಾಮಾಜಿಕ ಸಂವೇಗಾತ್ಮಕ ವಾತಾವರಣ, ಸಂಜ್ಞಾನಾತ್ಮಕ ಸಾಮಾಜಿಕ ವಾತಾವರಣ ಅಂತಿದೆ ಇಲ್ಲಿ. ಸೊ 51ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಸಾಮಾಜಿಕ ಸಂವೇಗಾತ್ಮಕ ವಾತಾವರಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 52ನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ 52, ವರ್ತನಾವಾದಿ ಮನೋವಿಜ್ಞಾನಿಗಳ ಗುಂಪಿಗೆ ಸೇರಿದ ಮನೋವಿಜ್ಞಾನಿ ಅಂತ. ವರ್ತನಾವಾದಿ ಮನೋವಿಜ್ಞಾನಿಗಳ ಗುಂಪಿಗೆ ಸೇರಿದಂಥ ಮನೋವಿಜ್ಞಾನಿ ಯಾರು ಅಂತ. ಸ್ಕಿನ್ನರು, ಕೋಹ್ಲವರು, ಗುತ್ರಿ ಮತ್ತು ತಾಂಡೈಕ್, ಇದರಲ್ಲಿ ಯಾರು ಸೇರಿಲ್ಲ ವರ್ತನಾವಾದಿ ಮನೋವಿಜ್ಞಾನ ಗುಂಪಿಗೆ, ಅವ್ರನ್ನ ಇಲ್ಲಿ ಏನು ಮಾಡಬೇಕು, ಆಯ್ಕೆ ಮಾಡಬೇಕು. So that is option second, Kohler ಇದ್ರಲ್ಲ, ಇವರು ವರ್ತನಾವಾದಿಯ ಮನೋವಿಜ್ಞಾನಿಗಳ ಪಂಥಕ್ಕೆ ಅಥವಾ ಗುಂಪಿಗೆ ಸೇರದೆ ಅಲ್ದಿರತಕ್ಕಂಥ ಒಬ್ಬ ಮನೋವಿಜ್ಞಾನಿ. ಕಲಿಕೆಯನ್ನು ಹೀಗೆ ಪರಿಭಾಷಿಸಲಾಗುತ್ತದೆ ಅಂತ. ಕಲಿಕೆಯನ್ನು ನಾವು ಹೇಗೆ ಹೇಳ್ತೀವಿ ಅಂತ, ಅಭ್ಯಾಸ ಮತ್ತು ಪೂರ್ವದ ಅನುಭವದಿಂದ ಉಂಟಾಗ್ತಕ್ಕಂಥ ವರ್ತನೆಯ ಬದಲಾವಣೆ, ವ್ಯಕ್ತಿಯಲ್ಲಿನ ತಾತ್ಕಾಲಿಕ ಪರಿಸ್ಥಿತಿಗಳ ಪರಿಣಾಮವಾಗಿ ಉಂಟಾಗ್ತಕ್ಕಂಥ ವರ್ತನೆಯ ಬದಲಾವಣೆ, ಪರಿಪಕ್ವನ ಮತ್ತು ಪೂರ್ವಾನುಭವದ ಪರಿಣಾಮವಾಗಿ ಉಂಟಾಗ್ತಕ್ಕಂಥ ವರ್ತನೆಯ ಬದಲಾವಣೆ, ಪರಿಪಕ್ವನದ ಪರಿಣಾಮವಾಗಿ ಉಂಟಾಗ್ತಕ್ಕಂಥ ವರ್ತನೆಯ ಬದಲಾವಣೆ ಅಂತ ಇದೆ ಇಲ್ಲಿ. ಸೊ ಈ 4 ಆಯ್ಕೆಗಳಲ್ಲಿ ಆಯ್ಕೆ ಒಂದಿದೆಯಲ್ಲ, ಅಭ್ಯಾಸ ಮತ್ತು ಪೂರ್ವದ ಅನುಭವದಿಂದ ಉಂಟಾಗ್ತಕ್ಕಂಥ ವರ್ತನೆಯ ಬದಲಾವಣೆ ಅಂತ. ಸೊ ಈ ರೀತಿಯಲ್ಲಿ ಆ ಕಲಿಕೆಯನ್ನು ನಾವು ಪರಿಭಾಷಿಸ್ಬೋದು ಅಂತ. ಮಕ್ಕಳ ನೈತಿಕ ವರ್ತನೆಯ ಮೇಲೆ ಪ್ರಭಾವ ಬೀರತಕ್ಕಂಥ ಅಂಶ, ಸಾರಿ, ಮಕ್ಕಳ ನೈತಿಕ ವರ್ತನೆ ಮೇಲೆ ಪ್ರಭಾವ ಬೀರದಿರುವ ಅಂಶ ಆ್ಯಕ್ಚುಲಿ ಇದು ಯಾವುದು? ಪೋಷಕರ ನಮೂನೀಕರಣದ ಪ್ರಭಾವ, ಅನುವಂಶೀಯತೆ, ವರ್ತನೆಯ ಪರಿಣಾಮ ಮತ್ತು ಪೋಷಕರ ತರಬೇತಿ ಅಂತ ಇದೆ ಇಲ್ಲಿ. ಸೊ 54ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ ಇಲ್ಲಿ, ಅನುವಂಶೀಯತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number 55, it is a very important. ಈ ಕೆಳಗಿನಗಳಲ್ಲಿ ಯಾವ ರೀತಿಯ ಯೋಚನೆ 7 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಯೋಚನೆ ಲಕ್ಷಣವಾಗಿದೆ ಅಂತ. ನಾವು ಯಾವ ರೀತಿಯಾದಂಥ ಒಂದು ಥಿಂಕಿಂಗು ಅದು ಸೊ 7 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಯೋಚನೆಯ ಒಂದು ಲಕ್ಷಣವಾಗಿರುತ್ತೆ ಅಂತ. ಸೊ ಯಾವ ರೀತಿಯ ಒಂದು ಯೋಚನೆ ಅಂತ ನಾವೇನು ಮಾಡಬೇಕು, ಆಯ್ಕೆ ಮಾಡಬೇಕು. ಅನುಗಮನ ಯೋಚನೆ, ಪೂರ್ವ ಸಂಕ್ರಿಯಾತ್ಮಕ ಯೋಚನೆ, ಚಿಂತನಪರ ಯೋಚನೆ, ನಿಗಮನ ಯೋಚನೆ ಅಂತ ಇದೆ ಇಲ್ಲಿ. ಸೊ 55ನೇದಕ್ಕೆ that is option second ಇದೆಯಲ್ಲ, ಪೂರ್ವ ಸಂಕ್ರಿಯಾತ್ಮಕ ಯೋಚನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಣ್ಣ ವಯಸ್ಸಿನ ಮಕ್ಕಳು ಸಾಮಾನ್ಯವಾಗಿ ತಮ್ಮ ಪೋಷಕರ ಕೆಲವು ವರ್ತನಾ ವಿನ್ಯಾಸಗಳನ್ನು ತೋರಿಸುವುದು ಅಂತ ಕಂಡುಬರುತ್ತೆ. ಸಣ್ಣ ವಯಸ್ಸಿನ ಮಕ್ಕಳು ಸಾಮಾನ್ಯವಾಗಿ ತಮ್ಮ ಪೋಷಕರ ಕೆಲವು ವರ್ತನಾ ವಿನ್ಯಾಸಗಳನ್ನು ತೋರಿಸುವುದು ಕಂಡುಬರುತ್ತೆ. ಈ ರೀತಿಯ ಕಲಿಕೆಯನ್ನು ನಾವೇನಂತ ಹೇಳ್ತೀವಿ ಅಂತ, ಸಾಹಚರ್ಯಾತ್ಮಕ ಕಲಿಕೆ, ಸಂಜ್ಞಾನಾತ್ಮಕ ಕಲಿಕೆ, ಅವಲೋಕಾತ್ಮಕ ಕಲಿಕೆ, ಅನುಬಂಧನ ಕಲಿಕೆ ಅಂತಿದೆ ಇಲ್ಲಿ. 56ನೇದು ಆಪ್ಷನ್ 3 ಇದೆಯಲ್ಲ, ಅವಲೋಕನಾತ್ಮಕ ಕಲಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 57ನೇದು ಸ್ಮರಿಸಿಕೊಳ್ಳುವಿಕೆಯ ಹಂತಗಳ ಸರಿಯಾದ ಅನುಕ್ರಮ ಅಂತ. ಸ್ಮರಿಸಿಕೊಳ್ಳುವುದು ಅಂದರೆ ನೆನಪು ಮಾಡ್ಕೊಳ್ಳೋದು ಅಂತ. ಈ ನೆನಪು ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಸ್ಟೇಜ್ ಹಂತಗಳು ಅಂತ ಬರುತ್ತೆ. ಅದರಲ್ಲಿ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು ಮತ್ತು ಕೊನೆಯದು ಯಾವುದು ಅಂತ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಒಂದು 5 ಹಂತಗಳು ಬರುತ್ತೆ ಅದು. It is very important. ಇದಂತೂ ಕೇಳೇ ಕೇಳ್ತಾರೆ ಇದನ್ನು, ಆಯಿತಾ? It is very important. ಮೊದಲು ಯಾವುದು, ಸೆಕೆಂಡ್ ಯಾವುದು ಅಂತ ಐಡೆಂಟಿಫೈ ಮಾಡಬೇಕೀಗ. ಸೊ ಕಲಿಕೆ, ಪುನಃಸ್ಮರಣೆ, ಧಾರಣೆ, ಗುರುತಿಸುವಿಕೆ, ಕಲಿಕೆ, ಧಾರಣೆ, ಪುನಃಸ್ಮರಣೆ, ಗುರುತಿಸುವಿಕೆ, ಗುರುತಿಸುವಿಕೆ, ಧಾರಣೆ, ಕಲಿಕೆ, ಪುನಃಸ್ಮರಣೆ, ಕಲಿಕೆ, ಗುರುತಿಸುವಿಕೆ, ಧಾರಣ ಮತ್ತು ಪುನಃಸ್ಮರಣೆ ಅಂತಿದೆ ಇಲ್ಲಿ. ಸೊ 57ನೇದಕ್ಕೆ ಖಂಡಿತವಾಗ್ಲೂ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಮೊದಲು ಕಲಿಕೆ ಆಗಬೇಕು, ಆಮೇಲೆ ಅದನ್ನು ಧಾರಣೆ ಮಾಡ್ಕೊಳ್ಬೇಕು, ಸೊ ಅದನ್ನು ಪುನಃಸ್ಮರಣೆ ಮಾಡ್ಕೊಳ್ಬೇಕು, ಕೊನೆಯದಾಗಿ ಗುರುತಿಸುವಿಕೆ ಬರುತ್ತೆ, ಆಯಿತಾ? ಕಲಿಕೆ, ಧಾರಣ, ಪುನಃಸ್ಮರಣೆ ಮತ್ತು ಗುರುತಿಸುವಿಕೆ ಇವೆಲ್ಲವೂ ಕೂಡ ಆರ್ಡರ್ ವೈಸ್ ಇರತಕ್ಕಂಥ ಸೊ ಸ್ಮರಿಸಿಕೊಳ್ಳುವಿಕೆಯ ಹಂತಗಳು ಇವು, ಅಥವಾ ಸ್ಮೃತಿಯ ಹಂತಗಳು ಅಂದ್ರೂ ಆಗುತ್ತೆ ಇದು. ಸ್ಮರಿಸಿಕೊಳ್ಳುವಿಕೆ ಅಂದ್ರೆ ನೆನಪು ಮಾಡ್ಕೊಳ್ಳೋದು, ಸ್ಮೃತಿ ಅಂದರೆ ಏನು, ಅದು ಕೂಡ ನೆನಪು ಮಾಡ್ಕೊಳ್ಳೋದು ಅಂತ. ವಿಸ್ಮೃತಿ ಅಂದರೆ ಏನು, ಮರೆಯುವುದು ಅಂತ, ಆಯಿತಾ? ಸೊ ಕಲಿಕೆ, ಧಾರಣೆ, ಪುನಃಸ್ಮರಣೆ, ಗುರುತಿಸುವಿಕೆ ಇದು ಸರಿಯಾದ ಒಂದು ಕ್ರಮವಾಗುತ್ತೆ ಅಂತ. 58ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 58. ಪ್ರಾಥಮಿಕ ಶಾಲಾ ಮಟ್ಟದಲ್ಲಿ ತರಗತಿಯ ಬೋಧನೆಗೆ ನೇರವಾದ ನೇರವಾದ ನಿಹಿತಾರ್ಥಗಳಿರದ ಮನೋವಿಜ್ಞಾನದ ಶಾಖೆಯನ್ನು ಗುರುತಿಸಿ ಅಂತ. ಮಿಲಿಟರಿ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ಅಸಾಮಾನ್ಯ ಮನೋವಿಜ್ಞಾನ ಮತ್ತು ಸಾಮಾಜಿಕ ಮನೋವಿಜ್ಞಾನ ಅಂತ ಇದೆ ಇಲ್ಲಿ. ಸೊ 58ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಮಿಲಿಟರಿ ಮನೋವಿಜ್ಞಾನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 59ನೇದು ಪ್ರಯೋಗ ವಿಧಾನದಲ್ಲಿ ಪ್ರಯೋಗಾರ್ಥನು ಪ್ರಯೋಗಕರ್ತನು ಬದಲಾವಣೆಗೆ ಒಳಪಡಿಸುವ ಚರಾಂಶವನ್ನು ನಾವೇನಂತ ಹೇಳ್ತೀವಿ ಅಂತ. ಒಂದು ಪ್ರಯೋಗ ವಿಧಾನದಲ್ಲಿ ಎಕ್ಸ್ಪೆರಿಮೆಂಟ್ ಮೆಥಡ್ನಲ್ಲಿ ಒಬ್ಬ ಎಕ್ಸ್ಪೆರಿಮೆಂಟ್ ಮಾಡ್ತಕ್ಕಂಥ ಪ್ರಯೋಗಕರ್ತ ಬದಲಾವಣೆಗೆ ಒಳಪಡಿಸ್ತಕ್ಕಂಥ ಚರಾಂಶವನ್ನು ನಾವೇನಂತ ಹೇಳ್ತೀವಿ ಅಂತ. ಸ್ವತಂತ್ರ, ಮಧ್ಯವರ್ತಿ, ನಿಯಂತ್ರಿತ ಮತ್ತು ಪರತಂತ್ರ ಅಂತ ಇದೆ ಇಲ್ಲಿ. ಸೊ ಆಪ್ಷನ್ 1 ಇದೆಯಲ್ಲ, ಸ್ವತಂತ್ರ ಚರಾಂಶ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ಯಾವುದೇ ಬೇರೆಯ ಚರಾಂಶಗಳ ಅವಲಂಬನೆ ಮಾಡೋದಿಲ್ಲ ಇಲ್ಲಿ ಈ ಒಂದು ಚರಾಂಶದಲ್ಲಿ. ಹಾಗಾಗಿ ಆಪ್ಷನ್ 1 ಸ್ವತಂತ್ರ ಚರಾಂಶ, it's right answer. So the question number 60 ಈಗ, ಈ ಕೆಳಗಿನವುಗಳಲ್ಲಿ ಯಾವುದು ಗತಿ ಸಂವೇದನಾತ್ಮಕ ಹಂತದಲ್ಲಿರ್ತಕ್ಕಂಥ ಮಕ್ಕಳ ಲಕ್ಷಣವಲ್ಲ? ಗತಿ ಸಂವೇದನಾತ್ಮಕ ಹಂತದಲ್ಲಿರುವ ಮಕ್ಕಳ ಲಕ್ಷಣವಲ್ಲ ಅಂತ ಹೇಳಬೇಕು. ನಾಲ್ಕರಲ್ಲಿ ವಸ್ತು ನಿತ್ಯತೆಯ ಪರಿಕಲ್ಪನೆ, ತರ್ಕಬದ್ಧ ಯೋಚನೆ, ಅಹಂ ಕೇಂದ್ರಿತ ಯೋಚನೆ, ಸಂವೇದನೆಗಳು ಮತ್ತು ಕ್ರಿಯೆಗಳ ಮೂಲಕ ಕಲಿಯುವುದು ಅಂತ ಇದೆ ಇಲ್ಲಿ. ಸೊ 60ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ತರ್ಕಬದ್ಧ ಯೋಚನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ 61ನೇ ಪ್ರಶ್ನೆ ಈಗ, ಕ್ವಶನ್ ನಂಬರ್ 61, ಗ್ಯಾಗ್ನೆಯ ಕಲಿಕಾ ಶ್ರೇಣಿಯಲ್ಲಿ ಅತ್ಯಂತ ಕೆಳಮಟ್ಟದ ಕಲಿಕೆಯ ವಿಧ ಅಂತ. ಗ್ಯಾಗ್ನೆಯ ಕಲಿಕಾ ಶ್ರೇಣಿಯಲ್ಲಿ ಅತ್ಯಂತ ಕೆಳಮಟ್ಟದ ಕಲಿಕೆಯ ವಿಧ ಯಾವುದು? ಶಾಬ್ದಿಕ ಸಾಹಚರ್ಯ, ಸಂಕೇತ ಕಲಿಕೆ, ಪ್ರಚೋದನ ಅನುಕ್ರಿಯಾ ಕಲಿಕೆ ಮತ್ತು ಶೃಂಖಲಾ ಕಲಿಕೆ ಅಂತ. ಶೃಂಖಲಾ ಕಲಿಕೆ ಅಂತಿದೆ ಇಲ್ಲಿ. 61ನೇದಕ್ಕೆ that is option second ಇದೆಯಲ್ಲ, ಸಂಕೇತ ಕಲಿಕೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೃಜನಶೀಲ ಮಕ್ಕಳು ತೋರಿಸುವ ಲಕ್ಷಣ ಹೇಗಿರುತ್ತೆ ಅಂತ. ಬೇರೆ ಬೇರೆ ದಿಶೆಯಲ್ಲಿ ಯೋಚನೆ ಮಾಡೋದು, ಹೊಸ ಹೊಸ ವಿಚಾರಗಳನ್ನು ಉದ್ಭವ ಮಾಡೋದು, ಅಂದರೆ ಮೈಂಡಲ್ಲಿ ಉದ್ಭವ ಆಗುವಂಥದ್ದು, ಮೇಲಿನ ಎಲ್ಲವೂ ವಿಚಾರಗಳ ತೀವ್ರಗತಿಯ ಉದ್ಭವ ಅಂತಿದೆ ಇಲ್ಲಿ. ಸೊ ವಿಚಾರಗಳ ತೀವ್ರಗತಿಯ ಉದ್ಭವ ಅಂತಿದೆ ಇಲ್ಲಿ. 62ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಸೊ ಮೇಲಿನ ಎಲ್ಲವೂ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಬೇರೆ ಬೇರೆ ದಿಶೆಯಲ್ಲಿ ಯೋಚನೆ ಮಾಡೋದು ಸರಿಯಾಗಿರುತ್ತೆ ಸೃಜನಶೀಲ ಮಕ್ಕಳು.
ಇನ್ನು ಹೊಸ ಹೊಸ ವಿಚಾರಗಳ ಬಗ್ಗೆಯೂ ಕೂಡ ಅವರು ಉದ್ಭವ ಆಗಲಿಕ್ಕೆ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಮೇಲಿನ ಎಲ್ಲವೂ ಅಂತಕ್ಕಂಥ ಉತ್ತರ ರೈಟ್ ಆನ್ಸರ್ ಆಗುತ್ತೆ. ಈ ಮನೋವಿಜ್ಞಾನಿ ಮನೋವಿಶ್ಲೇಷಣಾ ಪಂಥದ ಜನಕ ಎಂದು ತಿಳಿಯಲ್ಪಟ್ಟಿದ್ದಾನೆ. ಮನೋವಿಶ್ಲೇಷಣಾ ಪಂಥದ ಜನಕ ಯಾರು ಅಂತ, ಫಾದರ್ ಆಫ್ ಮನೋವಿಶ್ಲೇಷಣಾ ಒಂದು ಪಂಥ, ಸಿಗ್ಮಂಡ್ ಫ್ರಾಯ್ಡು, ರೋಜರ್ಸು, ಮ್ಯಾಸ್ಲೋ ಮತ್ತು ಆಡ್ಲರು. 63ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, Sigmund Freud, it is right answer. ಅವನೇ ಮನೋವಿಶ್ಲೇಷಣಾ ಪಂಥದ ಜನಕ. ಸೊ 64ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 64. ಕ್ರೀಡೆಗಳಲ್ಲಿ ಕೌಶಲಗಳನ್ನು ಬೆಳೆಸಲು ಅತಿ ಕಡಿಮೆ ಪ್ರಭಾವಕಾರಿಯಾದ ವಿಧಾನ ಅಂತ. ಕ್ರೀಡೆಗಳಲ್ಲಿ ಕೌಶಲಗಳನ್ನು ಬೆಳೆಸಲಿಕ್ಕೆ ಅತಿ ಕಡಿಮೆ ಪ್ರಭಾವಕಾರಿಯಾದ ವಿಧಾನ ಯಾವುದು? ಕ್ರೀಡಾ ಕೌಶಲಗಳ ಬಗ್ಗೆ ಪುಸ್ತಕಗಳನ್ನು ಓದಲು ಸಲಹೆ ನೀಡುವುದು, ಪ್ರಸಿದ್ಧ ಕ್ರೀಡಾಪಟುಗಳಿಂದ ಪ್ರಾತ್ಯಕ್ಷಿಕೆಗಳನ್ನು ಒದಗಿಸುವುದು, ಸತತವಾಗಿ ಅಭ್ಯಾಸ ಮಾಡಿಸುವುದು, ಕ್ರೀಡಾ ಕೌಶಲಗಳ ಬಗ್ಗೆ ಉಪನ್ಯಾಸವನ್ನು ಕೊಡುವುದು ಅಂತಾಗುತ್ತೆ. ಸೊ 64ನೇದು ಆಪ್ಷನ್ 1 ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 65ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 65. ಮಕ್ಕಳ ಸಮೂಹವೊಂದರ ಅಭಿರುಚಿ ಅಂದರೆ ಆಸಕ್ತಿ ಅಂತ, ಅಭಿರುಚಿ ಅಂದರೆ ಆಸಕ್ತಿ ಅಂತ. ಮಕ್ಕಳ ಸಮೂಹವೊಂದರ ಆಸಕ್ತಿಗಳ ವಿನ್ಯಾಸವನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಅಂತ ಯಾವುದು ಅಂತ? ಪ್ರಯೋಗ ವಿಧಾನ, ಸರ್ವೇಕ್ಷಣಾ ವಿಧಾನ, ವ್ಯಕ್ತಿ ಅಧ್ಯಯನ ವಿಧಾನ ಮತ್ತು ಅವಲೋಕನ ವಿಧಾನ ಅಂತಿದೆ. 65ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸರ್ವೇಕ್ಷಣಾ ವಿಧಾನ ಅಂದ್ಬಿಟ್ಟು it's A right answer ಆಗುತ್ತೆ. ಸೊ ನೆಕ್ಸ್ಟ್ 66ನೇ ಪ್ರಶ್ನೆ, ಬೆಳವಣಿಗೆ ಮತ್ತು ವಿಕಾಸ ಇವುಗಳ ನಡುವಿನ ಸಂಬಂಧದ ಬಗ್ಗೆ ಯಾವ ಹೇಳಿಕೆ ಸರಿಯಾದದಾಗಿದೆ ಅಂತ. ಬೆಳವಣಿಗೆ ಮತ್ತು ವಿಕಾಸ ಇವುಗಳ ನಡುವಣ ಸಂಬಂಧದ ಬಗ್ಗೆ ಯಾವ ಹೇಳಿಕೆ ಸರಿಯಾದುದಾಗಿದೆ? ವಿಕಾಸ ಬೆಳವಣಿಗೆಯನ್ನು ಒಳಗೊಳ್ಳುತ್ತದೆ, ಬೆಳವಣಿಗೆ ಮತ್ತು ವಿಕಾಸ ಒಂದೇ ಆಗಿದೆ, ಮೇಲಿನವುಗಳಲ್ಲಿ ಯಾವುದೂ ಅಲ್ಲ, ಬೆಳವಣಿಗೆ ವಿಕಾಸಕ್ಕಿಂತಲೂ ಹೆಚ್ಚಾಗಿದೆ ಅಂತ ಆಗುತ್ತೆ ಇಲ್ಲಿ. ಸೊ 66ನೇ ಪ್ರಶ್ನೆಗೆ ಆಪ್ಷನ್ 1 ಇದೆಯಲ್ಲ, ಸೊ ಬೆಳವಣಿಗೆ ಮತ್ತು ವಿಕಾಸ ಇವುಗಳ ನಡುವಿನ ಸಂಬಂಧದ ಬಗ್ಗೆ ಯಾವ ಹೇಳಿಕೆಯಲ್ಲಿ ಸರಿಯಾಗಿದೆ ಅಂದರೆ that is ವಿಕಾಸ ಬೆಳವಣಿಗೆಯನ್ನು ಒಳಗೊಳ್ಳುತ್ತೆ ಅಂತಕ್ಕಂಥ ಒಂದು ಹೇಳಿಕೆ ಏನಿದೆ ಅದು ರೈಟ್ ಆಗುತ್ತೆ ಇಲ್ಲಿ. ಸೊ ನೆಕ್ಸ್ಟು ಈ ಒಂದು ಪ್ರಶ್ನೆ ಪತ್ರಿಕೆ 5ರ ಶೈಕ್ಷಣಿಕ ಮನೋವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ 5ರ ಒಂದು ಕೊನೆಯ ಪ್ರಶ್ನೆ ಇದು. ಈ ಕೆಳಗಿನಲ್ಲಿ ಯಾವುದು ಯುವಕರ ಲಕ್ಷಣವಾಗಿಲ್ಲ ಅಂತ. ಯುವಕರ ಲಕ್ಷಣವಾಗಿಲ್ಲದಿರ್ತಕ್ಕಂಥ ಒಂದು ಲಕ್ಷಣ ಯಾವುದು ನಾಲ್ಕು ಆಯ್ಕೆಯಲ್ಲಿ ಅಂತ. ನಾಯಕರ ಆರಾಧನೆ, ಪೋಷಕರ ಮೇಲೆ ಅವಲಂಬನೆ, ಸಾಹಸದಲ್ಲಿ ಆಸಕ್ತಿ, ಪ್ರತಿ ಲೈಂಗಿಕ ಆಕರ್ಷಣೆ ಅಂತಿದೆ ಇಲ್ಲಿ. ಲಕ್ಷಣವಾಗಿಲ್ಲ, ಅದನ್ನು ತೆಗಿಬೇಕು ನಾವು ಇಲ್ಲಿ. ಪೋಷಕರ ಮೇಲೆ ಅವಲಂಬನೆ ಇದು ಕಡಿಮೆ ಇರುತ್ತೆ. ಯಾವುದರಲ್ಲಿ? ಯುವಕರ ಲಕ್ಷಣ ಒಂದು ಏಜ್ ಅಂತ ದಾಟಿದಾಗ ಆ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗೋದು ಕ್ರಮೇಣ ಅದು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅದು ಪೋಷಕರ ಮೇಲೆ ಅವಲಂಬನೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ ಇದರಲ್ಲಿರ್ತಕ್ಕಂಥ ಬಹುನಿರೀಕ್ಷಿತ ಪ್ರಶ್ನೆಗಳು ಏನಿದೆ ಇಲ್ಲಿ, it is a very important questions. ಆ ಎಲ್ಲ 4 MCQ ಕ್ವಶನ್ಸ್ಗೆ ನಾವು ಸರಿಯಾದಂಥ ಉತ್ತರವನ್ನು ಈ ಒಂದು ವಿಡಿಯೋ ಮುಖಾಂತರವಾಗಿ ನಾವು ಪರಿಚಯ ಮಾಡ್ಕೊಂಡಿದ್ದೀವಿ. ಸೊ ಹೆಚ್ಚು ಕಡಿಮೆ ಸುಮಾರು 200 ಪ್ರಶ್ನೆಗಳಿಗೆ ನಾವು ಒಂದು ಬಹುನಿರೀಕ್ಷಿತ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಈಗ ತಿಳ್ಕೊಂಡಾಗಿದೆ. ಈಗ ದಯಮಾಡಿ ನಿಮ್ಮೆಲ್ಲರಿಗೂ ನಮ್ಮ ಸಿನ್ಸಿಯರ್ ರಿಕ್ವೆಸ್ಟ್ ಏನಪ್ಪ ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ನಿಮ್ಮ ಎಲ್ಲ ಎಜುಕೇಷನ್ ಗ್ರೂಪ್ಸು ಏನಿರುತ್ತೆ, ವಾಟ್ಸಪ್ಪು, ಟೆಲಿಗ್ರಾಮು ಮತ್ತು ನಿಮ್ಮ FBನಲ್ಲಿ ಎಲ್ಲ ಕಡೆ ನಮ್ಮ ಲಿಂಕ್ಸನ್ನು ಶೇರ್ ಮಾಡಿ. ಸೊ ಯಾವುದೇ ಪೇಮೆಂಟ್ ಇಲ್ಲದೆ ನಾವು ಇದನ್ನು ಮಾಡ್ತಾ ಇರುವಂಥದ್ದು ಎಲ್ಲರಿಗೂ ಯೂಸ್ ಆಗಲಿ, ಸೊ ಎಲ್ರಿಗೂ ತಲುಪಲಿ ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಈ ಪ್ರಯತ್ನಕ್ಕೆ ಕೈ ಹಾಕಿರುವಂಥದ್ದು. ಸೊ ಮತ್ತೆ ಮಾದರಿ ಪ್ರಶ್ನೆ ಪತ್ರಿಕೆ 6 ಬಿಡಿಸ್ತಕ್ಕಂಥ ಒಂದು 6ನೇ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ವಿಡಿಯೋ ಸರಣಿಯಲ್ಲಿ ನಿಮ್ಮೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ. Thank you so much.